Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹತ್ತನೇ ಅಧ್ಯಾಯವಾದ ಕ್ಷೇತ್ರ ಗಣಿತ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ ಒಂದನ್ನು ಗಮನಿಸಿ. ವರ್ಗಗಳನ್ನು ಎಣಿಕೆ ಮಾಡುವುದರ ಮೂಲಕ ಕೆಳಗಿನ ಚಿತ್ರಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಒಂದೊಂದು ಬಾಕ್ಸ್ ಇದೆ ಅಲ್ವಾ? ಈ ಒಂದೊಂದು ಬಾಕ್ಸು ಸಹ ಒಂದೊಂದು ವರ್ಗ ಮಕ್ಕಳೇ. ಇಲ್ಲಿ ಪೂರ್ಣವಾಗಿ ಆವರಿಸಿರುವಂತಹ ವರ್ಗಗಳು ಎಷ್ಟಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಬಾಕ್ಸ್ಗಳಿವೆ, ಅಂದರೆ ಒಂಬತ್ತು ವರ್ಗಗಳಿವೆ ಮಕ್ಕಳೇ. ಪೂರ್ಣ ಆವರಿಸಿದಂತಹ ವರ್ಗಗಳು ಒಂಬತ್ತು. ಹಾಗಾದರೆ ಈ ಚಿತ್ರದ ವಿಸ್ತೀರ್ಣ ಎಷ್ಟು? ಒಂಬತ್ತು ಚದರ ಮಾನಗಳು. ಅದನ್ನು ಈ ರೀತಿ ಬರೆಯಿರಿ ಮಕ್ಕಳೇ. ನೋಡಿ, ಎ ಪೂರ್ಣ ಆವರಿಸಿದ ವರ್ಗಗಳು ಒಂಬತ್ತು, ಚಿತ್ರದ ವಿಸ್ತೀರ್ಣ ಒಂಬತ್ತು ಚದರ ಮಾನಗಳು. ನಂತರ ಬಿ ಲೆಕ್ಕವನ್ನು ಗಮನಿಸಿ. ಇಲ್ಲಿ ಎಷ್ಟು ವರ್ಗಗಳಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ವರ್ಗಗಳಿವೆ. ಹಾಗಾದರೆ ಈ ಚಿತ್ರದ ವಿಸ್ತೀರ್ಣ ಎಷ್ಟು? ಐದು ಚದರ ಮಾನಗಳು. ಅದನ್ನ ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಪೂರ್ಣ ಆವರಿಸಿದ ವರ್ಗಗಳು ಐದು, ಚಿತ್ರದ ವಿಸ್ತೀರ್ಣ ಐದು ಚದರ ಮಾನಗಳು. ನಂತರ ಮೂರನೇ ಚಿತ್ರವನ್ನು ಗಮನಿಸಿ. ಪೂರ್ಣ ಆವರಿಸಿದಂತಹ ವರ್ಗಗಳು ಒಂದು, ಎರಡು. ನಂತರ ಇವು ಅರ್ಧ ಅರ್ಧ ಇವೆ ನೋಡಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಅರ್ಧಗಳಿವೆ. ನಾಲ್ಕು ಅರ್ಧ ಅಂದರೆ ಎರಡಾಗುತ್ತೆ. ನಂತರ ಇಲ್ಲೊಂದು ಪೂರ್ಣ, ಇಲ್ಲೂ ಒಂದು ಪೂರ್ಣ, ಇವು ಎರಡು. ಅಂದರೆ ಎರಡು ಪ್ಲಸ್ ಎರಡು ನಾಲ್ಕಾಗುತ್ತೆ. ಪೂರ್ಣ ಆವರಿಸಿದ ವರ್ಗಗಳು ಎರಡಿವೆ ಮಕ್ಕಳೇ. ಅರ್ಧ ಆವರಿಸಿದ ವರ್ಗಗಳೆಷ್ಟಿವೆ? ನಾಲ್ಕಿವೆ. ನಾಲ್ಕು ಈಕ್ವಲ್ಸ್ ಟು ಅರ್ಧ ಇಂಟು ನಾಲ್ಕು ಎಷ್ಟಾಗುತ್ತೆ? ಎರಡೊಂದಲೇ ಎರಡು, ಎರಡೆರಡಲೆ ನಾಲ್ಕು, ಎರಡೊಂದಲೇ ಎರಡು. ಹಾಗಾದರೆ ಪೂರ್ಣ ಆವರಿಸಿದ ವರ್ಗಗಳು ಎರಡು, ಅರ್ಧ ಆವರಿಸಿದ ವರ್ಗಗಳು ಎರಡು. ಚಿತ್ರದ ಒಟ್ಟು ವಿಸ್ತೀರ್ಣ ಎಷ್ಟಾಗುತ್ತೆ ಮಕ್ಕಳೇ? ಎರಡು ಪ್ಲಸ್ ಎರಡು ನಾಲ್ಕು, ನಾಲ್ಕು ಚದರ ಮಾನಗಳು. ನಂತರ ಡಿ ಚಿತ್ರವನ್ನು ಗಮನಿಸಿ. ಇಲ್ಲಿ ಎಷ್ಟು ವರ್ಗಗಳಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ವರ್ಗಗಳಿವೆ ಮಕ್ಕಳೇ. ಹಾಗಾದರೆ ಎಂಟು ಚದರ ಮಾನಗಳು ಅಂತ ಬರಿಬೇಕು. ನೋಡಿ, ಪೂರ್ಣ ಆವರಿಸಿದ ವರ್ಗಗಳು ಎಂಟು. ಹಾಗಾಗಿ ಚಿತ್ರದ ಒಟ್ಟು ವಿಸ್ತೀರ್ಣ ಎಂಟು ಚದರ ಮಾನಗಳು. ನಂತರ ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಎಷ್ಟು ವರ್ಗಗಳಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ವರ್ಗಗಳಿವೆ. ಹಾಗಾದರೆ ಇಲ್ಲಿ ಇದರ ವಿಸ್ತೀರ್ಣ ಹತ್ತು ಚದರ ಮಾನಗಳು. ನೋಡಿ, ಈ ರೀತಿಯಲ್ಲಿ ಬರೆಯಿರಿ. ಪೂರ್ಣ ಆವರಿಸಿದ ವರ್ಗಗಳು ಹತ್ತು, ಚಿತ್ರದ ಒಟ್ಟು ವಿಸ್ತೀರ್ಣ ಹತ್ತು ಚದರ ಮಾನಗಳು. ನಂತರ ಎಫ್ ಚಿತ್ರವನ್ನು ಗಮನಿಸಿ. ಇಲ್ಲಿ ಎಷ್ಟು ಪೂರ್ಣ ವರ್ಗಗಳಿವೆ ನೋಡಿ. ಒಂದು, ಎರಡು. ನಂತರ ಅರ್ಧ ವರ್ಗಗಳಿವೆ ಅಲ್ವಾ? ಒಂದು, ಎರಡು, ಮೂರು, ನಾಲ್ಕು ಅರ್ಧ ಆವರಿಸಿದ ವರ್ಗಗಳಾಗಿವೆ. ಎಫ್ ಪೂರ್ಣ ಆವರಿಸಿದ ವರ್ಗಗಳು ಎರಡು ಮಕ್ಕಳೇ, ಅರ್ಧ ಆವರಿಸಿದ ವರ್ಗಗಳು ನಾಲ್ಕು. ಹಾಗಾಗಿ ಅರ್ಧ ಎಂಟು ನಾಲ್ಕು, ಎರಡೊಂದಲೇ ಎರಡು, ಎರಡೆರಡಲೆ ನಾಲ್ಕು, ಎರಡೊಂದಲೇ ಎರಡು. ಚಿತ್ರದ ಒಟ್ಟು ವಿಸ್ತೀರ್ಣ ಎರಡು ಪ್ಲಸ್ ಎರಡು ನಾಲ್ಕು, ನಾಲ್ಕು ಚದರ ಮಾನಗಳು.
ಜಿ ಚಿತ್ರವನ್ನು ಗಮನಿಸಿ. ಇಲ್ಲಿ ಎಷ್ಟು ಪೂರ್ಣ ವರ್ಗಗಳಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪೂರ್ಣ ವರ್ಗಗಳಿವೆ. ಅರ್ಧ ವರ್ಗಗಳು ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪೂರ್ಣ ವರ್ಗಗಳು, ನಾಲ್ಕು ಅರ್ಧ ವರ್ಗಗಳಿವೆ. ನೋಡಿ, ಪೂರ್ಣ ಆವರಿಸಿದ ವರ್ಗಗಳು ನಾಲ್ಕು, ಅರ್ಧ ಆವರಿಸಿದ ವರ್ಗಗಳು ನಾಲ್ಕು. ಅರ್ಧ ಇಂಟು ನಾಲ್ಕು, ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡೊಂದ್ಲೆ ಎರಡು. ಚಿತ್ರದ ಒಟ್ಟು ವಿಸ್ತೀರ್ಣ ನಾಲ್ಕು ಪ್ಲಸ್ ಎರಡು, ನಾಲ್ಕಕ್ಕೆ ಎರಡನ್ನು ಕೂಡಿದ್ರೆ ಆರು, ಆರು ಚದರ ಮಾನಗಳು. ನಂತರ ಹೆಚ್ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು ಪೂರ್ಣ ವರ್ಗಗಳಿವೆ. ಐದು ಪೂರ್ಣ ವರ್ಗಗಳಿದ್ರೆ ಐದು ಚದರ ಮಾನಗಳು. ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಪೂರ್ಣ ಆವರಿಸಿದ ವರ್ಗಗಳು ಐದು, ಚಿತ್ರದ ಒಟ್ಟು ವಿಸ್ತೀರ್ಣ ಐದು ಚದರ ಮಾನಗಳು. ನಂತರ ಐ ಚಿತ್ರವನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಪೂರ್ಣ ವರ್ಗಗಳಿವೆ, ಅಂದ್ರೆ ಒಂಬತ್ತು ಚದರ ಮಾನಗಳು. ಗಮನಿಸಿ, ಪೂರ್ಣ ಆವರಿಸಿದ ವರ್ಗಗಳು ಒಂಬತ್ತು, ಚಿತ್ರದ ಒಟ್ಟು ವಿಸ್ತೀರ್ಣ ಒಂಬತ್ತು ಚದರ ಮಾನಗಳು. ಜೆ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿ ಎಷ್ಟು ಪೂರ್ಣ ವರ್ಗಗಳಿವೆ? ಒಂದು, ಎರಡು, ಎರಡು ಮಾತ್ರ ಪೂರ್ಣ ವರ್ಗಗಳಿವೆ. ನೋಡಿ, ಉಳಿದಂತೆ ಒಂದು, ಎರಡು, ಮೂರು, ನಾಲ್ಕು ಅರ್ಧ ಆವರಿಸಿದ ವರ್ಗಗಳಿವೆ ಮಕ್ಕಳೇ. ನೋಡಿ, ಪೂರ್ಣ ಆವರಿಸಿದ ವರ್ಗಗಳು ಎರಡಿವೆ, ಅರ್ಧ ಆವರಿಸಿದ ವರ್ಗಗಳು ನಾಲ್ಕಿವೆ. ಹಾಗಾಗಿ ಅರ್ಧ ಇಂಟು ನಾಲ್ಕು ಭಾಗಿಸಿ ಮಕ್ಕಳೇ, ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡೊಂದ್ಲೆ ಎರಡು. ಹಾಗಾದ್ರೆ ಚಿತ್ರದ ಒಟ್ಟು ವಿಸ್ತೀರ್ಣ is equal to ಎರಡು ಪ್ಲಸ್ ಎರಡು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ ಮಕ್ಕಳೇ. ನಾಲ್ಕು ಚದರ ಮಾನಗಳು. ನಂತರ ಕೆ ಚಿತ್ರವನ್ನು ಗಮನಿಸಿ. ಇಲ್ಲಿ ಎಷ್ಟು ಪೂರ್ಣ ವರ್ಗಗಳಿವೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪೂರ್ಣ ವರ್ಗಗಳಿವೆ, ಎರಡು ಅರ್ಧ ವರ್ಗಗಳಿವೆ ಮಕ್ಕಳೇ. ಪೂರ್ಣ ಆವರಿಸಿದ ವರ್ಗಗಳು ನಾಲ್ಕು, ಅರ್ಧ ಆವರಿಸಿದ ವರ್ಗಗಳು ಎರಡು, ಅರ್ಧ ಇಂಟು ಎರಡು, ಎರಡೊಂದ್ಲೆ ಎರಡು, ಎರಡೊಂದ್ಲೆ ಎರಡು, ಉಳಿಯೋದೇನು ಮಕ್ಕಳೇ? ಒಂದೊಂದ್ಲೆ ಒಂದು. ಹಾಗಾದರೆ ನೋಡಿ, ಚಿತ್ರದ ಒಟ್ಟು ವಿಸ್ತೀರ್ಣ ನಾಲ್ಕು ಪ್ಲಸ್ ಒಂದು, ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು, ಐದು ಚದರ ಮಾನಗಳು. ಎಲ್ ಚಿತ್ರವನ್ನು ಗಮನಿಸಿ. ಪೂರ್ಣ ಆವರಿಸಿದ ವರ್ಗಗಳೆಷ್ಟು ನೋಡಿ? ಒಂದು, ಎರಡು, ಎರಡು ಪೂರ್ಣ ಆವರಿಸಿದ ವರ್ಗಗಳು. ಅರ್ಧ ಆವರಿಸಿದ ವರ್ಗಗಳನ್ನು ಗಮನಿಸಿ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇವೆರಡೂ ಸಹ ಅರ್ಧ ಆವರಿಸಿದ ವರ್ಗಗಳು. ನಂತರ ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು, ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳನ್ನು ಗಮನಿಸಿ. ನೋಡಿ, ಇಲ್ಲೊಂದಿದೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು. ನಂತರ ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳು. ಅಂದರೆ ಕಡಿಮೆ ಆವರಿಸಿದ ವರ್ಗಗಳನ್ನು ನಾವು ಕೌಂಟ್ಗೆ ತೆಗೆದುಕೊಳ್ಳಲ್ಲ ಮಕ್ಕಳೇ, ಸೊನ್ನೆ ಅಂತ ಬರ್ಕೊಳ್ಬೇಕು. ಪೂರ್ಣ ಆವರಿಸಿದ ವರ್ಗಗಳು ಎರಡು, ಅರ್ಧ ಆವರಿಸಿದ ವರ್ಗಗಳು ಸಹ ಎರಡು. ಇದನ್ನು ಅರ್ಧ ಇಂಟು ಎರಡು ಮಾಡಿ ಮಕ್ಕಳೇ. ಎರಡೊಂದ್ಲೆ ಎರಡು, ಎರಡೊಂದ್ಲೆ ಎರಡು, ಒಂದೊಂದ್ಲೆ ಒಂದು. ಹಾಗಾದರೆ ಅರ್ಧ ಆವರಿಸಿದ ವರ್ಗಗಳು ಒಂದು, ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ಐದು, ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳು ಸೊನ್ನೆ. ಚಿತ್ರದ ಒಟ್ಟು ವಿಸ್ತೀರ್ಣವನ್ನು ಗಮನಿಸಿ. ಎರಡು ಪ್ಲಸ್ ಒಂದು ಪ್ಲಸ್ ಐದು ಪ್ಲಸ್ ಸೊನ್ನೆ ಎಷ್ಟಾಗುತ್ತೆ? ಎರಡಕ್ಕೆ ಒಂದನ್ನು ಕೂಡಿದ್ರೆ ಮೂರು, ಮೂರಕ್ಕೆ ಐದನ್ನು ಕೂಡಿದ್ರೆ ಎಂಟು, ಎಂಟು ಚದರ ಮಾನಗಳು. ಎಂ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿ ಪೂರ್ಣ ಆವರಿಸಿದ ವರ್ಗಗಳೆಷ್ಟಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಪೂರ್ಣ ಆವರಿಸಿದ ವರ್ಗಗಳು ಆರು. ಅರ್ಧ ಆವರಿಸಿದ ವರ್ಗಗಳನ್ನು ಗಮನಿಸಿ. ಇಲ್ಲಿ ಅರ್ಧ ಆವರಿಸಿದ ವರ್ಗಗಳು ಇಲ್ಲ ಮಕ್ಕಳೇ, ಹಾಗಾಗಿ ಅರ್ಧ ಆವರಿಸಿದ ವರ್ಗಗಳು ಸೊನ್ನೆ ಅಂತ ಬರೆಯಿರಿ. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ನೋಡಿ, ಗಮನಿಸಿ. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು. ಈ ರೀತಿ ಬರೆಯಿರಿ. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ಎಂಟು. ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳನ್ನು ಗಮನಿಸಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳು. ಇವುಗಳನ್ನು ನಾವು ಕೌಂಟಿಗೆ ತೆಗೆದುಕೊಳ್ಬಾರ್ದು ಮಕ್ಕಳೇ, ಸೊನ್ನೆ ಅಂತ ಬರೆಯಿರಿ. ನೋಡಿ, ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳು ಸೊನ್ನೆ. ಚಿತ್ರದ ಒಟ್ಟು ವಿಸ್ತೀರ್ಣ ಎಷ್ಟಾಗುತ್ತೆ ಅಂತ ಗಮನಿಸಿ. ಆರು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಸೊನ್ನೆ ಎಷ್ಟಾಗುತ್ತೆ ಮಕ್ಕಳೇ? ಆರಕ್ಕೆ ಎಂಟನ್ನು ಕೂಡಿದ್ರೆ ಹದಿನಾಲ್ಕು. ಹದಿನಾಲ್ಕು ಚದರ ಮಾನಗಳು. ಎನ್ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಪೂರ್ಣ ಆವರಿಸಿದ ವರ್ಗಗಳೆಷ್ಟಿವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಪೂರ್ಣ ಆವರಿಸಿದ ವರ್ಗಗಳಿವೆ. ಅರ್ಧ ಆವರಿಸಿದ ವರ್ಗಗಳೆಷ್ಟಿವೆ ನೋಡಿ. ಅರ್ಧ ಆವರಿಸಿದ ವರ್ಗಗಳು ಇಲ್ಲ ಮಕ್ಕಳೇ, ಹಾಗಾಗಿ ಸೊನ್ನೆ ಅಂತ ಬರೆಯಿರಿ. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ನೋಡಿ. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳು. ನಂತರ ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳು ಸೊನ್ನೆ. ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳಿರ್ತವೆ, ಆದರೆ ಅವನ್ನ ಕೌಂಟಿಗೆ ತೆಗೆದುಕೊಳ್ಳಲ್ಲ ಮಕ್ಕಳೇ, ಹಾಗಾಗಿ ಸೊನ್ನೆ ಅಂತ ಬರೆಯಿರಿ. ಹಾಗಾದರೆ ಚಿತ್ರದ ಒಟ್ಟು ವಿಸ್ತೀರ್ಣ ಎಷ್ಟಾಗುತ್ತೆ ನೋಡಿ. ಒಂಬತ್ತು ಪ್ಲಸ್ ಸೊನ್ನೆ ಪ್ಲಸ್ ಒಂಬತ್ತು ಪ್ಲಸ್ ಸೊನ್ನೆ ಅಲ್ವಾ? ಒಂಬತ್ತಕ್ಕೆ ಒಂಬತ್ತನ್ನು ಕೂಡಿದ್ರೆ ಹದಿನೆಂಟು. ಹದಿನೆಂಟು ಚದರ ಮಾನಗಳು. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.